ಭಾಗ್ಯ ನಂದು ಏನಪ್ಪ ಅಂತಂದ್ರೆ ಇಷ್ಟ ಕಾಮತ್ ನಾನೇ ಇದಕ್ಕೆ ಬುದ್ದಲಿ ಪೂಜೆ ಮಾಡಿದ್ದ ಉದ್ಘಾಟನೆ ಮಾಡ್ತಾ ಇದ್ದ ನಾನೇ ಗುದ್ಲಿ ಪೂಜೆ ಮಾಡಿದ್ದದು ನಾನೇ ಇದನ್ನ ಉದ್ಘಾಟನೆ ಮಾಡ್ತಾ ಇದ್ದ ನೀವು ನೀವೊಂದು ಮಾತು ಹೇಳಿದರೆ ಸ್ಮಾರ್ಟ್ ಸಿಟಿ ಕಾರ್ಯಕ್ರಮವನ್ನ ಪ್ರಧಾನಮಂತ್ರಿಗಳು ಮಾಡಿದ್ರು ನಿಜ ಇಲ್ಲ ಅಂತ ಹೇಳಲ್ಲ ನಾವು ಆದ್ರೆ ನಾವು ಅರ್ಧ ದುಡ್ಡು ಕೊಡ್ತೀವಿ ಅನ್ನೋದು ಗೊತ್ತಿದೆಯಲ್ಲ ಅಲ್ಲಪ್ಪ ಅದು ಅರ್ಧ ದುಡ್ಡು ಕೊಡ್ತೀವಲ್ಲ ನೀವು ನಾಲ್ಕು ವರ್ಷ ಇದ್ರಲ್ಲ ಆಗ್ಯಾಕೆ ಖರ್ಚು ಮಾಡಲಿಲ್ಲ ನಾಲ್ಕು ವರ್ಷ ಇದ್ರು ಇವರು ಆಗ್ಲೂ ಸ್ಮಾರ್ಟ್ ಸಿಟಿ ಪ್ರೋಗ್ರಾಮ್ ಇತ್ತು ಆಗ್ಯಾ ಖರ್ಚು ಮಾಡಲಿಲ್ಲ ಆ ಖರ್ಚು ಮಾಡಿದರೆ ಇಷ್ಟು ದಿನ ಬೇಕಾಗಿತ್ತ ಎರಡ್ ಸಾವಿರದ ಹದಿನೈದು ರಪ್ಪ ಎರಡ್ ಸಾವಿರದ ಹದಿನೈದರಲ್ಲಿ ಇದಕ್ಕೆ ಶಂಕುಸ್ಥಾಪನೆ ಆದದ್ದು ಇದಕ್ಕೆ ಕಾರಣ ರಮಾನಾಥ ರೈ ಅವರು ಅಂತಕ್ಕಂಥ ಅಡಿಗಲ್ಲಾಕೆ ರಮಾನಾಥ್ ರಾಯ್ ಅವರು ಜಿಲ್ಲಾ ಮಂತ್ರಿ ಆಗಿದ್ರು ಉಸ್ತುವಾರಿ ಸಚಿವರಾಗಿದ್ರು ಅರಣ್ಯ ಇಲಾಖೆ ಸಚಿವರಾಗಿದ್ರು ಅವರು ನನ್ನನ್ನು ಕರ್ಕ ಬಂದು ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರಿನಲ್ಲಿ ಒಂದು ಜಿಲ್ಲಾಧಿಕಾರಿ ಕಚೇರಿ ಬೇಕೇ ಬೇಕು ಹೊಸ ಕಚೇರಿ ಆಗಬೇಕು ಅಂತೇಳಿ ನನ್ನ ಮೇಲೆ ಒತ್ತಡ ಹಾಕಿ ಅವತ್ತು ನಲವತ್ತೊಂದು ಕೋಟಿ ರೂಪಾಯಿಗಳಿಗೆ ನಾವು ಮಂಜೂರಾತಿಯನ್ನು ಕೊಟ್ಟು ಸ್ಟೇಜ್ ಆಗ ನಲವತ್ತೈದು ಕೋಟಿ ಆಮೇಲೆ ಐವತ್ತೈದು ಕೋಟಿ ಆಯಿತು ಆಮೇಲೆ ಇಪ್ಪತ್ತು ಕೋಟಿ ಅತೀಕ್ ಅವರು ಮತ್ತು ಸುರೇಶ್ ನಗರಾಭಿವೃದ್ಧಿ ಸಚಿವರು ಇಪ್ಪತ್ತು ಕೋಟಿ ಕೊಟ್ಟದ್ರಿಂದ ಈ ಇವತ್ತು ಪೂರ್ಣ ಆಗಿ ಲೋಕಾರ್ಪಣೆ ಆಗ್ತಾ ಇರತಕ್ಕಂಥದ್ದು ಅಂತಕ್ಕಂಥದನ್ನ ತಿಳ್ಕೋಬೇಕು ಇತಿಹಾಸ ಯಾವಾಗಲೂ ಕೂಡ ನಾವು ತಿರ್ಚಿ ಹೇಳಕ್ ಹೋಗಬಾರದು ನಾವು ಹೇಳಿದ್ರು ಕೂಡ ಜನ ನಂಬದ್ರ ನಾನು ನಿಮಗೆ ಸುಳ್ಳು ಹೇಳಬಹುದು ಆದರೆ ನೀವು ನಂಬ್ಕೋಬೇಕಲ್ಲ ನಾವು ಯಾವಾಗಲೂ ಕೂಡ ರಾಜಕಾರಣಿಗಳು ರಾಜಕೀಯ ಮಾಡೋಣ ಆದರೆ ಅಭಿವೃದ್ಧಿ ಕೆಲಸದಲ್ಲಿ ಮಾತ್ರ ರಾಜಕೀಯ ಮಾಡಬಾರದು ರಾಜಕೀಯ ಚುನಾವಣೆಯಲ್ಲಿ ಮಾಡೋಣ ಅದು ಮಾಡಲಿಕ್ಕೆ ನಂದೇನು ತಕರಾರಿಲ್ಲ ನೀವು ಸ್ವತಂತ್ರರಿದ್ದೀರಿ ನಾವು ಸ್ವತಂತ್ರರಿದ್ದೀವಿ ನಮ್ಮ ಪಕ್ಷದವರು ಸ್ವತಂತ್ರರಿದ್ದೀವಿ ನೀವು ಸ್ವತಂತ್ರರಿದ್ದೀರಿ ಅಥವಾ ಇನ್ಯಾರೇ ಬೇರೆ ಪಕ್ಷದ ರಾಜಕಾರಣ ಮಾಡೋರು ಅವರು ಸ್ವತಂತ್ರರಾಗಿದ್ದಾರೆ ಅದೇ ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಕೂಡ ನೆಮ್ಮದಿಯಿಂದ ಬಾಳ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅದಕ್ಕೆ ನಾವು ಯಾವಾಗಲೂ ಕೂಡ ನಂಬ್ಕೊಂಡಿರ್ತಕ್ಕಂಥದ್ದು ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಸಮಾಜ ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಯಾವುದೇ ಕಾರಣಕ್ಕೆ ಮನುಷ್ಯ ಮನುಷ್ಯನನ್ನು ದ್ವೇಷಿಸ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡಬಾರದು ಮನುಷ್ಯ ಮನುಷ್ಯನನ್ನು ಪ್ರೀತಿಸ್ತಕ್ಕಂಥ ಸೌಹಾರ್ದಯುತವಾದಂಥ ವಾತಾವರಣವನ್ನು ನಿರ್ಮಾಣ ಮಾಡತಕ್ಕಂಥದ್ದೇ ರಾಜಕಾರಣಿಗಳ ಕೆಲಸ ಇನ್ನೊಂದು ಪ್ರಮುಖವಾದ ಕೆಲಸ ಏನಪ್ಪ ಅಂತಂದ್ರೆ ಸಮಾಜವನ್ನು ಪರಿವರ್ತನೆ ಮಾಡೋದು ಸಮಾಜದಲ್ಲಿ ಅಸಮಾನತೆ ಇದೆ ಈ ಅಸಮಾನತೆಯನ್ನು ಹೋಗಲಾಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು